காங்கிரஸ் தொலி ದಲಿತರನ್ನು ಉಳಿಸಿ ಈ ವ್ಯವಸ್ಥೆಯಲ್ಲಿ ದಲಿತ ವಿರೋಧಿ ಆದಿವಾಸಿ ವಿರೋಧಿ ಬಡವರು ವಿರೋಧಿ ವ್ಯವಸ್ಥೆನ ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅವರ ಯೋಜನೆಗಳ ಮುಖಾಂತರ ಅದನ್ನು ಇನ್ನೂ ದಲಿತ ವಿರೋಧಿ ಆದಿವಾಸಿ ವಿರೋಧಿ ಬಡವರು ವಿರೋಧಿ ಮಾಡ್ತಾ ಇದ್ದಾರೆ ರೈತರಿಗೂ ನ್ಯಾಯ ಕೊಡ್ತಾ ಇಲ್ಲ ಕನ್ನಡ ಪರವೂ ನ್ಯಾಯ ಮಾಡ್ತಾ ಇಲ್ಲ ಮಹಿಳೆಯರಿಗೂ ನ್ಯಾಯ ಮಾಡ್ತಾ ಇಲ್ಲ ಆಳುವ ವರ್ಗ ಶ್ರೀಮಂತ ವರ್ಗ ಬಂಡವಾಳಶಾಹಿಗಳು ಅವರ ಕಾಂಟ್ರಾಕ್ಟರ್ಸ್ಗಳು ಅವರ ವ್ಯವಸ್ಥಿತ ಶಕ್ತಿಗಳಿಗೆ ಲಾಭ ಮಾಡಿಕೊಂಡು ಅಧಿಕಾರದ ಹಪಾಪಿನಲ್ಲಿ ಕೂತಿದೆ ನಮಗೆ ಇವತ್ತು ನಿನ್ನೆಯಿಂದ ಅಲ್ಲ ಇದು ನೂರ ನಲ್ವತ್ತು ವರ್ಷದಿಂದ ಕಾಂಗ್ರೆಸ್ ಶುರುವಾದಾಗಿನ ಇನ್ನ ಎಂಟುನೂರ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಅವ್ರು ಶುರುವಾಗಿದ್ದೇನು ಪರಿವರ್ತನೆಗೋಸ್ಕರ ಬಂದಿರೋದಲ್ಲ ಏನು ಒಂದು ಉತ್ತಮ ಸಮಾಜ ಒಂದು ಜನರ ಜೀವನ ಬದಲಾಯ್ ಬದಲಾಯಿಸಕ್ಕೆ ಬಂದಿರೋದಲ್ಲ ಅಧಿಕಾರ ಹಿಡಿಬೇಕು ಚುಕ್ಕಾಣಿ ಹಿಡಿಬೇಕು ಗೂಟದ ಕಾಲ ನಡಿಬೇಕು ಬಿಲ್ಡ್ ಅಪ್ ತಗೋಬೇಕು ಜಂಪ್ ಹೊಚ್ಕೋಬೇಕು ಅಂತ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದೇ ಇವತ್ತಿನ ದಿನ ಮಾಡ್ತಾ ಇದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಪೆರಿಯಾರ್ ಕಾಂಚಿರಾಮ್ಗೆ ಗಾಂಧಿವಾದ ಮನುವಾದ ಇತ್ತು ಇವತ್ತಿನ ದಿನ ನಮ್ಗೆ ಗೊತ್ತಿದೆ ಸಿದ್ದರಾಮಯ್ಯವಾದನೆ ಮನುವಾದ ಬಂಡವಾಳ ಶಾಹಿ ವಾದ ಅಸಮಾನತೆ ವಾದ ಸೊ ನಮಗೆ ಬರೀ ಅವ್ರ ಬಣ್ಣ ಬಣ್ಣನ ಮಾತನ್ನು ನಂಬಕ್ಕಾಗಲ್ಲ ಅವ್ರು ಬೇಕಾದ್ರೆ ಸುಲಭವಾಗಿ ಏನೋ ಒಂದು ಫಲಪುಷ್ಪ ಪ್ರದರ್ಶನ ಮಾಡ್ತಾರೆ ಒಂದು ಬಾಬಾ ಸಾಹೇಬ್ ರೆಸ್ಟೋ ಒಂದು ಬಸವಣ್ಣ ಒಂದು ಸಾಂಸ್ಕೃತಿಕ ನಾಯಕನ ಫೋಟೋಗಳು ಹಾಕ್ತಾರೆ ಬಟ್ ನಮಗೆ ನಿಮ್ಮ ಯೋಜನೆಗಳು ಏನಿದೆ ನಿಮ್ಮ ಮಾತುಗಳು ನಾವು ನಂಬಲ್ಲ ನಿಮ್ಮ ಯೋಜನೆಗಳು ಏನೇನು ಕಾರ್ಯರೂಪಕ್ಕೆ ತರ್ತೀರಾ ಅನ್ನೋ ನಾವು ನೋಡಿದಿವಿ ಒಂದು ವರ್ಷದಿಂದ ಹೇಳ್ತಿರೋದಷ್ಟೇ ಅಲ್ಲ ಇಡೀ ಆರು ವರ್ಷ ನಿಮ್ಮ ಆಡಳಿತ ವೈ ಇಡೀ ದೇಶಕ್ಕೆ ಜನ ಮತ್ತೆ ಸಮಾನತೆ ರಾಜ್ಯದ ಜನ ಫೆಡಪ್ ಆಗಿದೆ ಇವತ್ತಿಂದಿನ ದೊಡ್ಡ ಮಟ್ಟದ ಪರಿವರ್ತನೆ ಬೇಕು ಆ ಪರಿವರ್ತನೆ ಸಮಾನತವಾದಿಗಳು ದಲಿತ ಶಕ್ತಿಗಳು ಅಹಿ ಆದಿವಾಸಿ ಶಕ್ತಿಗಳು ಎಲ್ಲಾರು ಸಂವಿಧಾನದ ಉತ್ತರಾಧಿಕಾರಿಗಳು ನಾವರೇ ನೀವು ಜಾತಾ ಮಾಡ್ತೀರಾ ಬುರುಡೆ ಮಾತಾಡ್ತೀರಾ ಆದ್ರೆ ನಿಮ್ಮ ಯೋಜನೆಗಳಲ್ಲ ಈ ಸಂವಿಧಾನ ವಿರೋಧಿ ಯೋಜನೆಗಳು ನಾವೇ ಇರೋದ್ ನಮಗೆ ಹೆಚ್ಚಿನ ಆಕ್ರೋಶ ಜಾಸ್ತಿ ಆಗಿದೆ ನಮಗೆ ಬದಲಾವಣೆ ಬೇಕು ಪರಿವರ್ತನೆ ಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೀವು ರಾಜೀನಾಮೆ ಕೊಡ್ರಿ ಬರೀ ಮೂಡ ಹಗರಣದ ಒಂದು ಆರೋಪದ ಮೇಲೆ ಇವರು ನಿಮ್ಮ ಈ ಬಿ ಜೆ ಪಿ ಜೆಡಿಎಸ್ ಅಂತ ಈ ಒಂದು ಸ್ವಾರ್ಥ ಶಕ್ತಿಗಳು ಮಾತಾಡೋದಲ್ಲ ನಿಮ್ಮ ಆರು ವರ್ಷ ಮತ್ತು ಒಂದು ವರ್ಷದ ವೈಫಲ್ಯ ಆಡಳಿತ ಯೋಜನೆಗಳು ಏನೇನು ಮಾಡಬೇಕು ಮಾಡಿಲ್ಲ ಮಾಡಬಾರದನ್ ಮಾಡಿದಿರ ಅದಕ್ಕೆ ನೀವು ಬಿಡಿ ನೀವು ನೀವು ನೀವೊಬ್ಬರೇ ಇರೋದಲ್ಲ ಬೇರೆಯವರು ಬನ್ನಿ ನಿಮ್ಮ ಪಕ್ಷ ತುಂಬಾ ಬರೀ ಮನೋವಾದಿಗಳು ಶ್ರೀಮಂತರು ಮೈನಿಂಗ್ ಲಾಬಿ ಗಳು ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಸ್ಗಳೇ ಗಳೇ ಇರೋದು ಯಾರೋ ಇನ್ನು ಬೇರೆಯವ್ರು ಕೊಡ್ಲಿ ಚಾನ್ಸ್ ಯಾರೋ ಒಬ್ರು ಉತ್ತಮ ಮಾಡಬಹುದು ಚಾನ್ಸ್ ಸಿಕ್ಕಿದೆ ಅಂತ ನೀವಂತೂ ಮಾಡಿಲ್ಲ ಇವತ್ತು ದೊಡ್ಡ ಮಟ್ಟದ ಆಕ್ರೋಶ ಇದೆ ನಿನ್ನೆ ಬಂದಿರೋರು ಬೇರೆ ಬೇರೆ ನಮ್ಮ ಜಾತಿಯವರೇ ಇರಬಹುದು ನಿನ್ನೆ ಬಂದಿರೋರು ನಿಮ್ಮ ಪರವಾಗಿ ನಿಂತಿರೋರು ಆದ್ರೆ ಅವರು ಈ ವ್ಯವಸ್ಥೆಯ ಚಮಚಗಳು ಯಾಕಂದ್ರೆ ಹದಿನೈ ಮೂವತ್ತೈದು ಜನ ಎಸ್ ಸಿ ಮೀಸದ ಕ್ಷೇತ್ರ ಹದಿನೈದು ಜನ ಎಸ್ ಸಿ ಮೀಸಲು ಕ್ಷೇತ್ರ ಗೆದ್ದಿರೋರು ಎಷ್ಟೋ ವರ್ಷದಿಂದ ಅಂಬೇಡ್ಕರ್ ಗೊತ್ತು ಕಾಂಚೀರಾಮ್ ಪೇರಿಯಾದ್ರೆ ಎಲ್ಲರೂ ಗೊತ್ತಿತ್ತು ಇವರೆಲ್ಲ ಈ ಆಡಳಿತ ವ್ಯವಸ್ಥೆಗಳು ಚಮಚಗಳು ನಮ್ಮ ಜಾತಿಯವರಾಗಿರ್ಬೋದು ಆದ್ರೆ ನಿಜವಾಗ್ಲೂ ಯಾರಾದ್ರೂ ಪರಿವರ್ತನೆ ಕಟ್ತಾರೆ ಅಂದ್ರೆ ಸಮಾನತೆ ಬಯಸುವ ಮನುಷ್ಯರು ನಾವೆಲ್ಲ ಗಟ್ಟಿಯಾಗಿ ನಿಂತಿದ್ದೀವಿ ನಮ್ಮ ಬದಲಾವಣೆ